ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಹಿಂದೆ ಇರುವ ದಂತಕಥೆ ಏನು ಹಾಗೂ ಈ ಜ್ಯೋತಿರ್ಲಿಂಗ ಹೇಗೆ ಉದ್ಭವ ಆಯಿತು ಅಂತ ನೋಡೋಣ. ಹಾಗೂ ತ್ರಯಂಬಕೇಶ್ವರ ದೇವಾಲಯದ ಮಹತ್ವ ಮತ್ತು ಅದರ ವಿಶೇಷತೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಶಿವನಿಗೆ ಮೀಸಲಾದ ಈ ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಮಹಾರಾಷ್ಟ್ರದ ನಾಶಿಕ್ನ ತ್ರಯಂಬಕ್ ಪಟ್ಟಣದಲ್ಲಿದೆ. ಇದು ನಗರ ಪ್ರದೇಶಗಳಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಪವಿತ್ರ ದೇವಾಲಯವು ಬ್ರಹ್ಮಗಿರಿ, ನೀಲಗಿರಿ ಮತ್ತು ಕಲಗಿರಿ ಎಂಬ ಮೂರು ಬೆಟ್ಟಗಳ ನಡುವೆ ಇರುವುದು ವಿಶೇಷ. ಈ ದೇವಾಲಯದ ಕುರಿತಾಗಿರುವ ಇನ್ನಷ್ಟು ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಭಾರತದಲ್ಲಿ ದೇವತೆಗಳಿಗೆ ಮೀಸಲಾದ ಹಲವಾರು ದೇವಾಲಯಗಳಿವೆ. ಪ್ರತಿಯೊಂದು ದೇವಾಲಯವು ವಿಶೇಷವಾದ ಪೌರಾಣಿಕ ಹಿನ್ನೆಲೆ, ವಾಸ್ತುಶಿಲ್ಪ ಹಾಗೂ ಮಹಿಮೆಗಳನ್ನು ಒಳಗೊಂಡಿವೆ. ಅಂತಹ ಮಹಾನ್ ಶಕ್ತಿ ಹಾಗೂ ಇತಿಹಾಸದ ವೈಭವವನ್ನು ಸಾರುವ ದೇವಾಲಯಗಳಲ್ಲಿ ತ್ರಯಂಬಕೇಶ್ವರ ದೇವಾಲಯವು ಒಂದು. ಇವಾಗ ಪುರಾಣದಲ್ಲಿರುವ ಕಥೆಯ ಬಗ್ಗೆ ನೋಡೋಣ ಬನ್ನಿ. ಒಮ್ಮೆ ಬ್ರಹ್ಮದೇವನು ಸತ್ಯಲೋಕಕ್ಕೆ ಬಂದನು, ಅಂದರೆ ಭೂಮಿಗೆ ಬಂದನು. ಹಾಗೆ ಬರುವಾಗ ಪವಿತ್ರ ನದಿಯಾದ ಗಂಗೆಯೊಂದಿಗೆ ಬಂದನು. ನಂತರ ಆ ನದಿಯು ಹರಿಯದಂತೆ ಶಿವನ ಜಡೆಯಲ್ಲಿ ಬಂಧಿಸಿದನು. ನಂತರ ಭೂಮಿಯಲ್ಲಿ ಜನರು ಬರಗಾಲ, ಹಸಿವು ಹಾಗೂ ಬಾಯಾರಿಕೆಯಿಂದ ಬಳಲುತ್ತಿದ್ದರು. ಆಗ ಗೌತಮ ಋಷಿಗಳು ವರುಣದೇವನ ತಪಸ್ಸು ಮಾಡಿದನು. ಋಷಿಯ ತಪಸ್ಸಿಗೆ ಮೆಚ್ಚಿದ ವರುಣದೇವನು ಗೌತಮ ಋಷಿಗಳ ಆಶ್ರಮದ ಸುತ್ತ ಮಾತ್ರ ಪ್ರತಿದಿನ ಮಳೆ ಬರುವಂತೆ ಮಾಡಿದನು. ಬಳಿಕ ಗೌತಮ ಋಷಿಗಳು ತಮ್ಮ ಆಶ್ರಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭತ್ತವನ್ನು ಬಿತ್ತುವುದರ ಮೂಲಕ ಅಕ್ಕಿಯನ್ನು ಬೆಳೆಯುತ್ತಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಬೆಳೆಯು ಉತ್ತಮವಾಗಿ ಬೆಳೆದು ಕೊಯ್ಲಿಗೆ ಬರುತ್ತಿದ್ದವು. ಆಗ ಋಷಿಮುನಿಗಳು ಅದನ್ನು ಕೊಯ್ಯುತ್ತಿದ್ದರು. ಅವರ ಆಶ್ರಯದಲ್ಲಿ ಇದ್ದ ಅನೇಕ ಋಷಿಮುನಿಗಳಿಗೆ ಆಹಾರವನ್ನು ನೀಡುತ್ತಿದ್ದರು. ಅವರ ಹರಕೆಯಿಂದ ಮತ್ತು ಋಷಿಮುನಿಗಳ ದಾನದಿಂದ ಸಾಕಷ್ಟು ಪುಣ್ಯಗಳು ಗೌತಮ ಋಷಿಗಳು ಪಡೆದುಕೊಂಡರು. ಋಷಿಯ ಪುಣ್ಯವು ಹೆಚ್ಚಾಗಿ ಇಂದ್ರನ ಪದವಿಗೆ ಆಪತ್ತು ಬರಲು ಪ್ರಾರಂಭವಾಯಿತು. ಆಗ ಇಂದ್ರನು ಋಷಿಯ ಪುಣ್ಯವನ್ನು ಇಳಿಸಲು ಊರಿನ ಎಲ್ಲ ಪ್ರದೇಶಗಳಲ್ಲೂ ಮಳೆ ಆಗುವಂತೆ ಮಾಡಿದನು. ಬಳಿಕ ಇತರೆ ಋಷಿಗಳು ಮತ್ತು ಜನರು ಸ್ವಂತ ವ್ಯವಸಾಯ ಮಾಡುವುದರ ಮೂಲಕ ಆಹಾರ ಬೆಳೆದುಕೊಳ್ಳಲು ಪ್ರಾರಂಭಿಸಿದರು. ಒಮ್ಮೆ ಗೌತಮ ಋಷಿಯ ಹೊಲದಲ್ಲಿ ಹಸುವೊಂದು ಮೇಯುತ್ತಿತ್ತು. ಆಗ ಅದಕ್ಕೆ ಋಷಿಗಳು ದರ್ಬೆಯಿಂದ ಹೊಡೆದರು. ದರ್ಬೆಯ ಪೆಟ್ಟಿಗೆ ಹಸು ಸತ್ತು ಹೋಯಿತು. ಆ ಹಸುವು ಪಾರ್ವತಿ ದೇವಿಯ ಸ್ನೇಹಿತೆಯಾಗಿತ್ತು. ಹಸುವನ್ನು ಕೊಂದ ಪಾಪವು ಋಷಿಗಳಿಗೆ ಸುತ್ತಿಕೊಂಡಿತು. ಗೋಹತ್ಯೆಯ ಪಾಪವನ್ನು ಗಂಗಾ ನೀರಿನ ಸ್ನಾನ ಮಾಡಿದರೆ ತೊಳೆದುಕೊಳ್ಳಬಹುದು ಎಂದು ಹೇಳಿದರು. ಅದಕ್ಕಾಗಿ ಋಷಿಯು ಶಿವನ ತಪಸ್ಸನ್ನು ಮಾಡಿ ಗಂಗಾ ನೀರನ್ನು ಪಡೆಯಬೇಕು ಎಂದು ನಿರ್ಧರಿಸಿದನು. ಅದರಂತೆಯೇ ಶಿವನ ಗಾಢ ತಪಸ್ಸಿನಲ್ಲಿ ಮಗ್ನರಾದರು. ಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾದನು. ಆಗ ಋಷಿಗಳ ಆಶಯವನ್ನು ಕೇಳಿದ ಶಿವನು ಗಂಗೆಗೆ ಭೂಮಿಗೆ ಹೋಗುವಂತೆ ಹೇಳಿದನು. ಆದರೆ ಗಂಗೆಯು ಶಿವನನ್ನು ಬಿಟ್ಟು ಭೂಮಿಗೆ ಹೋಗಲು ನಿರಾಕರಿಸಿದಳು. ಇದರಿಂದ ಕುಪಿತನಾದ ಶಿವನು ಬ್ರಹ್ಮಗಿರಿ ಬೆಟ್ಟದ ಮೇಲೆ ತಾಂಡವ ನೃತ್ಯ ಮಾಡಿದನು. ಗಂಗೆಯ ನೀರು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಭೂಮಿಯ ಮೇಲೆ ಬಿತ್ತಾದರೂ ಅದು ಋಷಿಗಳಿಗೆ ಸ್ನಾನ ಮಾಡಲು ಸಿಗಲಿಲ್ಲ. ಆಗ ಋಷಿಗಳು ದರ್ಬೆಯನ್ನು ಮಂತ್ರಿಸಿ ಒಂದು ಕಟ್ಟೆಯನ್ನು ನಿರ್ಮಿಸಿದನು. ಅದರಲ್ಲಿಯೇ ಗಂಗೆಯ ನೀರು ಬೀಳುವಂತೆ ಮಾಡಿದನು. ಆಗ ಗಂಗಾಜಲವು ಸಾಕಷ್ಟು ಸಂಗ್ರಹವಾಯಿತು. ಅದರಲ್ಲಿ ಸ್ನಾನ ಮಾಡಿದ ಗೌತಮ ಋಷಿಗಳು ಪಾಪವನ್ನು ಕಳೆದುಕೊಂಡರು. ಋಷಿಗಳು ನಿರ್ಮಿಸಿದ ಕಟ್ಟೆಗೆ ಕುಶಾವರ್ತ ಎನ್ನುವ ಹೆಸರು ಬಂತು ಎಂದು ಹೇಳಲಾಗುವುದು. ಈ ಹೊತ್ತಿಗೆ ಎಲ್ಲ ದೇವತೆಗಳು ಮತ್ತು ಋಷಿಗಳು ಅಲ್ಲಿಗೆ ಬಂದರು. ಅವರು ಸ್ತುತಿಗೀತೆಗಳನ್ನು ಹಾಡಿದರು ಮತ್ತು ಶಿವ ಮತ್ತು ದೇವಿ ಗಂಗೆಯನ್ನು ಪೂಜಿಸಿದರು ಮತ್ತು ಅಲ್ಲಿ ಶಾಶ್ವತವಾಗಿ ವಾಸಿಸುವಂತೆ ವಿನಂತಿಸಿಕೊಂಡರು. ಭಕ್ತರ ಮನವಿಗಳನ್ನು ಸ್ವೀಕರಿಸಿ ಶಿವ ಮತ್ತು ದೇವಿ ಗಂಗೆ ಶಾಶ್ವತವಾಗಿ ಅಲ್ಲಿಯೇ ಇದ್ದರು. ಗಂಗೆ ಈ ಪ್ರದೇಶದಲ್ಲಿ ಗೌತಮಿ ಮತ್ತು ನಂತರ ಗೋದಾವರಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ತ್ರಯಂಬಕ ಎಂದು ಕರೆಯಲ್ಪಡುವ ಶಿವನ ಪ್ರಕಾಶಮಾನವಾದ ಜ್ಯೋತಿರ್ಲಿಂಗವು ತ್ರಯಂಬಕೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಇದು ಇನ್ನೂ ಗೋದಾವರಿ ನದಿಯ ದಡದಲ್ಲಿದೆ. ಈ ಪವಿತ್ರವಾದ ದೇವಾಲಯದಲ್ಲಿ ಜಗತ್ಪ್ರಸಿದ್ಧವಾದ ನಾಸಿಕ್ ವಜ್ರವಿತ್ತು. ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಇದನ್ನು ಬ್ರಿಟಿಷರು ಲೂಟಿ ಮಾಡಿದರು ಎನ್ನಲಾಗುವುದು. ಇದೀಗ ಆ ವಜ್ರವು ಯು ಎಸ್ ಎಯ ಕನೆಕ್ಟಿಕಟ್ ಗ್ರೀನ್ವಿಚ್ ಸಂಸ್ಥೆಯ ಕಾರ್ಯನಿರ್ವಾಹಕ ಎಡ್ವರ್ಡ್ ಜೆ ಹ್ಯಾಂಡ್ ಅವರ ಬಳಿ ಇದೆ ಎಂದು ಹೇಳಲಾಗುತ್ತದೆ. ಇವಾಗ ದೇವಾಲಯದ ಆಸಕ್ತಿದಾಯಕ ಸಂಗತಿಗಳ ಬಗ್ಗೆ ನೋಡೋಣ ಬನ್ನಿ. ಭಗವಾನ್ ಹನುಮಂತನ ಜನ್ಮಸ್ಥಳವಾದ ಆಂಜನೇಯರಿ ಪರ್ವತವು ತ್ರಯಂಬಕೇಶ್ವರದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವನ್ನು ಹದಿಮೂರನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಇದು ಮಹಾರಾಷ್ಟ್ರದ ಹೇಮದ ಪಂಥಿ ವಾಸ್ತುಶಿಲ್ಪದ ಶೈಲಿಯಲ್ಲಿ ವಿನ್ಯಾಸಗೊಂಡಿದೆ. ಪ್ರಸ್ತುತ ದೇವಾಲಯವನ್ನು ಪೇಶ್ವೆ ಬಾಲಾಜಿ ಬಾಜಿರಾವ್ ನಿರ್ಮಿಸಿದ್ದರು ಎಂದು ಹೇಳಲಾಗುವುದು. ಪೇಶ್ವೆ ಎಂದರೆ ಪ್ರಧಾನಿ ಎನ್ನುವ ಅರ್ಥವನ್ನು ನೀಡುತ್ತದೆ. ಅವರು ಮರಾಠ ಸಾಮ್ರಾಜ್ಯದ ಪ್ರಧಾನಿಯಾಗಿದ್ದರು. ಇವಾಗ ದೇವಾಲಯದ ವಿಶೇಷತೆಯ ಬಗ್ಗೆ ನೋಡೋಣ ಬನ್ನಿ. ತ್ರಯಂಬಕೇಶ್ವರ ದೇವಾಲಯದ ವಿಶಿಷ್ಟವಾದ ಅಂಶವೆಂದರೆ ಬ್ರಹ್ಮ, ವಿಷ್ಣು ಮತ್ತು ರುದ್ರನ ಮುಖ ಇರುವ ಮೂರು ಮುಖದ ಲಿಂಗಗಳು ಇರುವುದು. ಅವುಗಳನ್ನು ರತ್ನಖಚಿತ ಕಿರೀಟಗಳಿಂದ ಮುಚ್ಚಲಾಗುವುದು. ಇದನ್ನು ತ್ರಿವೇದ ಚಿನ್ನಗಳಿಂದ ತಯಾರಿಸಿ ಇರಿಸಲಾಗಿದೆ ಎಂದು ಹೇಳಲಾಗುವುದು. ಈ ಕಿರೀಟವು ಪಾಂಡವರ ಕಾಲಕ್ಕಿಂತಲೂ ಹಿಂದಿನದು. ಅದು ವಜ್ರ, ಪಚ್ಚೆ ಮತ್ತು ಅನೇಕ ಬೆಲೆ ಬಾಳುವ ಹರಳುಗಳಿಂದ ಕೂಡಿದೆ ಎಂದು ಹೇಳಲಾಗುವುದು. ಈ ವಿಶೇಷ ಕಿರೀಟವನ್ನು ಸೋಮವಾರ ಸಂಜೆ ನಾಲ್ಕರಿಂದ ಐದು ಗಂಟೆಯ ಸಮಯದಲ್ಲಿ ಮಾತ್ರ ಪ್ರದರ್ಶಿಸಲಾಗುವುದು. ಅತಿಯಾದ ನೀರಿನ ಬಳಕೆ ಮಾಡುತ್ತಾ ಬಂದಿರುವುದರಿಂದ ಲಿಂಗವು ಸ್ವಲ್ಪ ಸವಕಳಿಯಾಗುತ್ತಿದೆ. ಲಿಂಗದ ಸವಕಳಿಯು ಮಾನವನ ಉಳಿಯುವಿಕೆಯ ಸವಕಳಿಯನ್ನು ಬಿಂಬಿಸುವುದು ಎಂದು ಹೇಳಲಾಗುತ್ತಿದೆ. ಈ ಪವಿತ್ರ ದೇವಾಲಯವು ಸುಂದರವಾದ ವಾತಾವರಣ ಹಾಗೂ ಮಹಾನ್ ಶಕ್ತಿಯಿಂದ ಕೂಡಿದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಸಕಲ ಪಾಪಗಳು ತೊಳೆಯುತ್ತವೆ ಎನ್ನುವ ನಂಬಿಕೆ ಇದೆ. ಇಲ್ಲಿಗೆ ಸಾವಿರಾರು ಭಕ್ತರು ಆಗಮಿಸುವರು. ದೇವಾಲಯದ ಆವರಣದಲ್ಲಿ ಸುಂದರವಾದ ಅಮೃತ ಕುಂಡ ಇರುವುದನ್ನು ನಾವು ಗಮನಿಸಬಹುದು. ಈ ದೇವಾಲಯದಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳವನ್ನು ಆಯೋಜಿಸಲಾಗುವುದು. ಆ ಸಮಯದಲ್ಲಿ ಭಕ್ತರ ಹರಿವು ಅತಿಯಾಗಿ ಇರುತ್ತದೆ ಎಂದು ಹೇಳಲಾಗುವುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಹಾಗೂ ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.